ದುಬಾರಿ ದುನಿಯಾದಲ್ಲಿ ಜನರಿಗೆ ಮತ್ತೊಂದು ಶಾಕ್. ಪೆಟ್ರೋಲ್ ದರ ಏರಿಕೆಯ ಬೆನ್ನಲ್ಲೇ ಹಾಲಿನ ದರವೂ ಕೂಡ ಏರಿಕೆಯಾಗಿದೆ. ನಂದಿನಿ ಹಾಲಿನ ದರವನ್ನ ಹೆಚ್ಚಿಸಿ ಕೆಎಂಎಫ್ ಆದೇಶವನ್ನ ಕೊಟ್ಟಿದ್ದು, ಪ್ರತಿ ಲೀಟರ್ ಹಾಲಿಗೆ 2 ರೂಪಾಯಿ ಹೆಚ್ಚಳ ಮಾಡಿದೆ ಕೆಎಂಎಫ್. ಆದರೆ ಪ್ರತಿ ಪ್ಯಾಕೆಟ್ನಲ್ಲಿ 50 ml extra ಹಾಲು ಸಿಗತ್ತೆ. ನಾಳೆಯಿಂದ ನಂದಿನಿ ಹಾಲಿನ ದರ ಹೆಚ್ಚಳವಾಗ್ತಾ ಇದ್ದು, ಬೆಂಗಳೂರಿನಲ್ಲಿ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಲಿನ ದರ ಮಾತ್ರ ಹೆಚ್ಚಳವಾಗ್ತಾ ಇದ್ದು, ಮೊಸರಿನ ದರ ಹೆಚ್ಚಳ ಇಲ್ಲ. ಹಾಲಿನ ದರ ಮಾತ್ರ ಏರಿಕೆ, ಆದರೆ ಹಾಲಿನ ಉತ್ಪನ್ನಗಳ ಬೆಲೆ ಹೆಚ್ಚಳ ಇಲ್ಲ. ಪ್ರತಿ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಮಾಡಿರುವಂತಹ ಕೆಎಂಎಫ್ ಪ್ರತಿ ಪ್ಯಾಕೆಟ್ನಲ್ಲಿ 50 ml ಹಾಲನ್ನ ಹೆಚ್ಚಳವಾಗಿ ಕೊಡುವಂತಹ ನಿರ್ಣಯಕ್ಕೆ ಬಂದಿದ್ದು, ಈ ಆದೇಶವನ್ನ ಪ್ರಕಟಿಸಿದೆ ಕೆಎಂಎಫ್. ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರ್ಧ ಲೀಟರ್ ಹಾಲು ತೆಗೆದುಕೊಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ನೀವು ದರ ಹೆಚ್ಚು ಕೊಡಬೇಕು ನಿಜ, ಆದ್ರೆ 50 ml ಹಾಲು ಎಕ್ಸ್ಟ್ರಾ ಸಿಗುತ್ತೆ ತಮಗೆ. ಪ್ರತಿ ಪ್ಯಾಕೆಟ್ನಲ್ಲಿ 50 ml ಹಾಲು ಹೆಚ್ಚಳ. ಹಾಗಾಗಿ ನಾವು ಹಾಲು ಹೆಚ್ಚು ಕೊಡ್ತಾ ಇದ್ದೀವಿ, ದರ ಏನ್ ಹೆಚ್ಚಲ್ಲ ಅನ್ನೋದು ಕೆಎಂಎಫ್ನ ವಾದ. ಪ್ರತಿ ಲೀಟರ್ಗೆ 2 ರೂಪಾಯಿ ಹೆಚ್ಚಳವಾಗಿದೆ. ಅದೇ ರೀತಿ ಪ್ರತಿ ಪ್ಯಾಕೆಟ್ ಹಾಲಿನಲ್ಲಿ 50 ml ಹೆಚ್ಚಳವಾಗಿ ಹಾಲು ದೊರೆಯಲಿದೆ. ಹಾಗಂತ ಹಾಲಿನ ಉತ್ಪನ್ನಗಳ ಬೆಲೆಯಲ್ಲಾಗ್ಲಿ ಮೊಸರಿನ ದರದಲ್ಲಾಗ್ಲಿ ಹೆಚ್ಚಳ ಇಲ್ಲ ಎನ್ನುವ ಸ್ಪಷ್ಟನೆಯನ್ನ ಕೆಎಂಎಫ್ ನೀಡಿದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳವಾಯಿತು, ಅದರ ಬೆನ್ನಲ್ಲೇ ಈಗ ಹಾಲಿನ ದರವೂ ಏರಿಕೆಯಾಗ್ತಾ ಇರೋದು ಗ್ರಾಹಕರ ಜೇಬಿಗೆ ಕತ್ತರಿ ನಿಜ. ಆದರೆ ಪ್ರತಿ ಪ್ಯಾಕೆಟ್ ಹಾಲಿನಲ್ಲಿ 50 ml ಹಾಲು ಕೂಡ ಹೆಚ್ಚಳವಾಗಿ ನಾವು ಕೊಡ್ತೇವೆ ಅನ್ನೋದು ಕೆಎಂಎಫ್ನ ಸ್ಪಷ್ಟನೆ.
42 ರೂಪಾಯಿ ನಾವೇನು ಪ್ರತಿ 1 ಲೀಟ್ರ್ ಹಾಲಿಗೆ 42 ರೂಪಾಯಿ ಏನು ಕೊಡ್ತಾ ಇದ್ದೀವಿ, ಅದೇ 42 ರೂಪಾಯಿ. ನಾವು ದರವನ್ನು ಹೆಚ್ಚು ಮಾಡ್ತಾ ಇಲ್ಲ. ಅದಕ್ಕೆ ನಾವು 1 ಲೀಟ್ರಿಗೆ 1000 ml ಹಾಲಿರುತ್ತೆ, ಅದಕ್ಕೆ 50 ml ಹಾಲನ್ನು ನಾವು ಅಡಿಷ್ನಲ್ ಆಗಿ 1050 ml ಹಾಲನ್ನು ನಾವು ಪಾಕೆಟಲ್ಲಿ ತಯಾರು ಮಾಡ್ತೀವಿ. ಅಂದರೆ ನಾವು ತೂಕ ಮಾಡಿದರೂ ಅವ್ರು ಅಳತೆ ಮಾಡಿದರೂ 1000 ml ಹಾಲಿರುತ್ತೆ ಅದರಲ್ಲಿ. ಆ 50 ml ಹಾಲಿನ ದರ 2 ರೂಪಾಯಿ 10 ಪೈಸೆ ಆಗುತ್ತೆ. ಆ 2 ರೂಪಾಯಿ 10 ಪೈಸೆ ಮಾತ್ರ ನಾವು 42 ರೂಪಾಯಿ ಇದ್ದಿದ್ದ ದರವನ್ನು 44 ರೂಪಾಯಿನ ನಾವು ನಾಳೆಯಿಂದ ಅದನ್ನು ಜಾರಿ ಮಾಡಬೇಕಂತೇಳಿ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಸೊ 42 ರೂಪಾಯಿ ಮತ್ತು 2 ರೂಪಾಯಿ 10 ಪೈಸೆ, ಹಿಂದೆ 42 ರುಪೀಸ್ ಇದೆ 1000 mlಗೆ, ಈಗ 50 ml ಹಾಲಿಗೆ 2 ರೂಪಾಯಿ 10 ಪೈಸೆ ಆಗುತ್ತೆ. 2 ರೂಪಾಯಿ 10 ಪೈಸೆ ಮತ್ತು 42 ರೂಪಾಯಿ ಎರಡೂ ಸೇರಿಸಿದರೆ 44 ರೂಪಾಯಿ 10 ಪೈಸೆ ಆಗುತ್ತೆ. ನಾವು 10 ಪೈಸೆ ಕಡಿಮೆ ಮಾಡ್ತಾ ಇದ್ದೀವಿ. ನಾವು ದರವನ್ನು ಹೆಚ್ಚು ಮಾಡ್ತಾ ಇಲ್ಲ.
50 ml ಹಾಲನ್ನು ಏನು ನಾವು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ, ಅದನ್ನು ಮಾತ್ರ ನಾವು 2 ರೂಪಾಯಿ 10 ಪೈಸೆ ಆಗುತ್ತೆ. ಅದಕ್ಕೆ 10 ಪೈಸೆ ಕಡಿಮೆ ತೊಗೊಂಡು 44 ರೂಪಾಯಿ ತೊಗೊಳ್ತಾ ಇದ್ದೀವಿ. ದರ 42 ರೂಪಾಯಿ. ನಾವೇನು ಪ್ರತಿ 1 ಲೀಟ್ರ್ ಹಾಲಿಗೆ 42 ರೂಪಾಯಿ ಏನು ಕೊಡ್ತಾ ಇದ್ದೀವಿ, ಅದೇ 42 ರೂಪಾಯಿ. ನಾವು ದರವನ್ನು ಹೆಚ್ಚು ಮಾಡ್ತಾ ಇಲ್ಲ. ಅದಕ್ಕೆ ನಾವು 1 ಲೀಟ್ರಿಗೆ 1000 ml ಹಾಲಿರುತ್ತೆ, ಅದಕ್ಕೆ 50 ml ಹಾಲನ್ನು ನಾವು ಅಡಿಷ್ನಲ್ ಆಗಿ 1050 ml ಹಾಲನ್ನು ನಾವು ಪಾಕೆಟಲ್ಲಿ ತಯಾರು ಮಾಡ್ತೀವಿ. ಅಂದರೆ ನಾವು ತೂಕ ಮಾಡಿದರೂ ಅವ್ರು ಅಳತೆ ಮಾಡಿದರೂ 1000 ml ಹಾಲಿರುತ್ತೆ ಅದರಲ್ಲಿ. ಆ 50 ml ಹಾಲಿನ ದರ 2 ರೂಪಾಯಿ 10 ಪೈಸೆ ಆಗುತ್ತೆ. ಆ 2 ರೂಪಾಯಿ 10 ಪೈಸೆ ಮಾತ್ರ ನಾವು 42 ರೂಪಾಯಿ ಇದ್ದಿದ್ದ ದರವನ್ನು 44 ರೂಪಾಯಿನ ನಾವು ನಾಳೆಯಿಂದ ಅದನ್ನು ಜಾರಿ ಮಾಡಬೇಕಂತೇಳಿ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಸೊ 42 ರೂಪಾಯಿ ಮತ್ತು 2 ರೂಪಾಯಿ 10 ಪೈಸೆ, ಹಿಂದೆ 42 ರುಪೀಸ್ ಇದೆ 1000 mlಗೆ. ಈಗ 50 ml ಹಾಲಿಗೆ 2 ರೂಪಾಯಿ 10 ಪೈಸೆ ಆಗುತ್ತೆ. 2 ರೂಪಾಯಿ 10 ಪೈಸೆ ಮತ್ತು 42 ರೂಪಾಯಿ ಎರಡೂ ಸೇರಿಸಿ.
ಎಸ್, ಹಾಲಿನ ದರ ಈ ರೀತಿ ಏರಿಕೆಯಾಗಿದೆ ಅನ್ನೋದನ್ನ ಸ್ಪಷ್ಟಪಡಿಸಿರುವಂತಹ ಕೆಎಂಎಫ್ 1 ಲೀಟರ್ ಹಾಲಿನ ದರವನ್ನ 44 ರೂಪಾಯಿಗೆ ಏರಿಕೆ ಮಾಡಿದೆ. 42 ರೂಪಾಯಿಗೆ ಸಿಗ್ತಾ ಇದ್ದಂತಹ 1 ಲೀಟರ್ ಹಾಲು ಈಗ 44 ರೂಪಾಯಿ ಕೊಡಬೇಕಾಗತ್ತೆ. ಆದ್ರೆ ಆ 1 ಲೀಟರ್ ಹಾಲಿನಲ್ಲಿ 50 ml ಹಾಲು ಎಕ್ಸ್ಟ್ರಾ ಸಿಗತ್ತೆ. ಹಾಗಾಗಿ ನಾವು ಹಾಲಿನ ದರವನ್ನೇನು ಹೆಚ್ಚಳ ಮಾಡ್ತಿಲ್ಲ, ಬದಲಿಗೆ ಹೆಚ್ಚಳವಾಗಿ ಹಾಲನ್ನ ಕೊಡ್ತಾ ಇದ್ದೀವಿ, ಜೊತೆಗೆ 10 ಪೈಸೆ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಕೆಎಂಎಫ್ನ ವಾದ. ಅಂದ್ರೆ 1000 ml 1 litre ಹಾಲೇನಿತ್ತು ಅದಕ್ಕೆ 42 ರೂಪಾಯಿ ಇತ್ತು, ಈಗ ಅದಕ್ಕೆ 44 ರೂಪಾಯಿ. ಆದ್ರೆ 1050 ml ಇರುತ್ತೆ ಆ ಪ್ಯಾಕೆಟ್ನಲ್ಲಿ. ನೀಲಿ ಪ್ಯಾಕೆಟ್ ಹಾಲು 42 ರೂಪಾಯಿ ಇದ್ದದ್ದು 44 ರೂಪಾಯಿ. ಆರೆಂಜ್ ಪ್ಯಾಕೆಟ್ ಹಾಲು 46 ರೂಪಾಯಿಗೆ ಸಿಗ್ತಾ ಇದ್ದದ್ದು 48 ರೂಪಾಯಿ. ಆರೆಂಜ್ ಸ್ಪೆಷಲ್ ಏನ್ ಸಿಗ್ತಾ ಇತ್ತು 48 ರೂಪಾಯಿ ಹಾಲು, ಅದಕ್ಕೆ 50. ಹಾಗೆ ಶುಭಂ ಹಾಲು ಕೂಡ 48 ಇದ್ದದ್ದು 50 ರೂಪಾಯಿ ಆಗ್ತಾ ಇದೆ. ನಾಳೆಗಿಂತಲೇ ಈ ಹೊಸ ದರ ಜಾರಿಯಾಗುತ್ತೆ. ಆರೆಂಜ್ ಸ್ಪೆಷಲ್ ಹಾಲು ಬೇಕು ಅಂದ್ರೆ 50 ರೂಪಾಯಿ ಕೊಡಬೇಕಾಗತ್ತೆ. ಆದರೆ 1 ಲೀಟರ್ ಹಾಲಿನಲ್ಲಿ 50 ml extra ಕೊಡ್ತಾರೆ, 1050 ml, ಅದಕ್ಕೆ 2 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಮತಾ, ಈಗ ಸಂಪರ್ಕದಲ್ಲಿದ್ದಾರೆ. ಮಮತಾ, ಕೆಎಂಎಫ್ ಹಾಲಿನ ದರವನ್ನ ಏರಿಕೆ ಮಾಡಿದೆ, ಆದ್ರೆ ಅದು ಹೇಳ್ತಾ ಇರೋದು ಹೆಚ್ಚಿಗೆ ಹಾಲು ಕೊಟ್ಟು ನಾವು ದರವನ್ನ ತೆಗೆದುಕೊಳ್ತಾ ಇದ್ದೀವಿ ಅಂತ. ಆದ್ರೆ ಗ್ರಾಹಕರ ಜೇಬಿಗಂತೂ ಕತ್ತರಿ ಗ್ಯಾರಂಟಿ. ಒಂದು ಲೀಟರ್ ಪ್ಯಾಕೆಟ್ ತೆಗೆದುಕೊಳ್ಬೇಕು ಅಂದ್ರೆ ಬೇಕೋ ಬೇಡವೋ 50 ml extra ಸಿಗುತ್ತೆ, 2 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಲ್ವಾ?
ಪ್ರತಿಮಾ, ಹೌದು, ಇವತ್ತಿನಿಂದ ಅಂದ್ರೆ ನಾಳೆಯಿಂದಲೇ ಈ ಒಂದು ಪರಿಷ್ಕೃತ ದರ ಕೂಡ ಜಾಸ್ತಿ ಆಗುತ್ತೆ. ಕೆಎಂಎಫ್ ಈಗಾಗಲೇ ಏನು ಕಳೆದ ಆಗಸ್ಟ್ ಏಪ್ರಿಲ್ ನಲ್ಲಿ ಜಾಸ್ತಿ ಮಾಡಿತ್ತು ದರವನ್ನ. ಅದು ಬೆಂಬಲ ಬೆಲೆ ಅನ್ನುವಂಥದ್ದು ರೈತರಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ಹೇಳಿತ್ತು. 3 ರೂಪಾಯಿ ಜಾಸ್ತಿ ಆಗಿತ್ತು. ಅದಾದ ಬಳಿಕ ಈಗ ಇವತ್ತು ಏನು ದರ ಏರಿಕೆಯನ್ನ ಮಾಡಿರುವಂತದ್ದು, ಇವತ್ತು 2 ರೂಪಾಯಿ ಜಾಸ್ತಿ ಆಗುತ್ತೆ. ಅಂದ್ರೆ ಪ್ರತಿ ಲೀಟರ್ ಯಾವುದೇ
ದರ ಏರಿಕೆಯನ್ನ ಮಾಡಿರುವಂಥದ್ದು ಇವತ್ತು 2 ರೂಪಾಯಿ ಜಾಸ್ತಿ ಆಗುತ್ತೆ. ಅಂದ್ರೆ ಪ್ರತಿ ಲೀಟರ್ ಯಾವುದೇ ಹಾಲು ತಗೊಂಡ್ರೂ ಕೂಡ ಅದು 2 ರೂಪಾಯಿ ಜಾಸ್ತಿ ಆಗುತ್ತೆ. ಅರ್ಧ ಲೀಟರ್ ತಗೊಂಡ್ರೆ ಅದರಲ್ಲೂ ಕೂಡ 2 ರೂಪಾಯಿ ಜಾಸ್ತಿ ಕೊಡಬೇಕಾಗತ್ತೆ. ಆದರೆ KMF ಹೇಳ್ತಾ ಇರುವಂಥದ್ದು ಏನು ಅಂತಂದ್ರೆ, ನಾವು ದರವನ್ನು ಜಾಸ್ತಿ ಮಾಡಲಿಲ್ಲ, ಹಾಲು ಕೂಡ ಜಾಸ್ತಿ ಕೊಡ್ತಾ ಇದ್ದೀವಿ, 50 ml ಕೊಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಡೈರೆಕ್ಟ್ರು ಇದ್ದಾರೆ, ನಮ್ಮ ಜೊತೆಗೆ ಅವ್ರನ್ನೇ ಮಾತಾಡ್ಸೋಣ, ಭೀಮಾನಾಯ್ಕ ಅವ್ರನ್ನ. ಸರ್, ಈಗ ಹಾಲಿನ ದರ ಜಾಸ್ತಿ ಆಗಿದೆ, ಸೊ ಏನಕ್ಕೆ, ಏನು ಕಾರಣ ಇದು ಅಂತ?
ಹಾಲಿನ ದರ ನಾವು ಯಾವುದೂ ಜಾಸ್ತಿ ಮಾಡಿಲ್ಲ, ಹಾಲಿನ ದರ ಹೆಚ್ಚಳ ಮಾಡಿಲ್ಲ. 1 ಲೀಟ್ರ್ ಹಾಲಿಗೆ 42 ರೂಪಾಯಿ ಇದೆ, 1000 ml. ಈಗ 50 ml ಹಾಲನ್ನು ನಾವು ಜಾಸ್ತಿ ಕೊಡ್ತಾ ಇದ್ದೀವಿ. 1 ಲೀಟ್ರ್ ಪಾಕೆಟಲ್ಲಿ 1000 ml ಇರತಕ್ಕಂಥ ಹಾಲು ಈಗ 1050 ml ಸಿಗುತ್ತೆ. ಆ 50 ml cost 2 ರೂಪಾಯಿ ಆಗುತ್ತೆ. ಅದನ್ನು ಮಾತ್ರ ನಾವು ತೊಗೊಳ್ತಿದ್ದೀವಿ, ಯಾವುದೇ ದರ ಹೆಚ್ಚು ಮಾಡಿಲ್ಲ.
ಓಕೆ, 50 ml ಜಾಸ್ತಿ ಬೇಕಾಗಿಲ್ಲ ಜನರಿಗೆ ಅನ್ನುವಂಥದ್ದನ್ನ ಜನ ಹೇಳಿದ್ರೆ ಏನ್ ಮಾಡ್ತೀರಿ ಅಂದ್ರೆ?
ಅಲ್ಲ, ಹಾಲು ಹೆಚ್ಚಾಗಿದೆ. ದಿನಕ್ಕೆ 30 ಲಕ್ಷ ಲೀಟರ್ ಹಾಲು ನಮಗೆ ಪೌಡ್ರಿಗೆ ಹೋಗ್ತಾ ಇದೆ. ಈಗ ನಾವು 98,20,000 ಲೀಟರ್ ಹಾಲು ಶೇಖರಣೆ ಆಗ್ತಿದೆ ಪ್ರತಿದಿನ. ಇನ್ನೇನು 2-3 ದಿನಗಳಲ್ಲಿ 1 ಕೋಟಿಗೂ ಹೆಚ್ಚು ದಾಟುವಂಥ ಒಂದು ದಾಖಲೆಯನ್ನು KMFನಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಇದು ರೈತರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. 1 ಕೋಟಿಗೂ ಹೆಚ್ಚು ಲೀಟರ್ ಶೇಖರಣೆ ಆಗ್ತಕ್ಕಂಥ, ಯಾಕಂದರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಹಾಲಿನ ಶೇಖರಣೆಯಲ್ಲಿ ನಮ್ಮ ಎರಡನೇ ಸಂಸ್ಥೆ, ದಕ್ಷಿಣ ಕರ್ನಾಟಕದಲ್ಲಿ ಮೊದಲನೆಯದು. ಸೊ ಹಾಗಾಗಿ 1 ಕೋಟಿಗೂ ಹೆಚ್ಚು ಲೀಟ್ರು ಜಾಸ್ತಿ ಏನು ಅದನ್ನು ನಾವು ದಾಟ್ತಾ ಇದ್ದೀವಿ. ಸೊ ಅದಕ್ಕೆ 30 ಲಕ್ಷಕ್ಕೂ ಹೆಚ್ಚು ಲೀಟ್ರು ಏನು ಪೌಡ್ರಿಗೆ ಹೋಗ್ತಾ ಇದೆ. ಅದರಲ್ಲಿ ಒಂದು 3.5 ಲಕ್ಷ ಲೀಟ್ರು ನಾವು ಏನು ದಿನನಿತ್ಯ ನಾವು ಗ್ರಾಹಕರಿಗೆ ಏನು ಕೊಡ್ತೀವಿ, ಅದಕ್ಕೆ 50 ml ಹಾಲನ್ನು ಇದರಲ್ಲಿ ಎಕ್ಸ್ಟ್ರಾ ಕೊಟ್ಟು ನಾವು 50 ml ಹಾಲು ಎಕ್ಸ್ಟ್ರಾದ 50 ml ಇದನ್ನು ಮಾತ್ರ ನಾವು ತೊಗೊಳ್ತಾ ಇದೀವಿ ಹೊರತು ಯಾವುದೇ ದರವನ್ನು ಹೆಚ್ಚು ಮಾಡಿಲ್ಲ.
ಇದು ರೈತರಿಗೆ ಹೋಗುತ್ತಾ 2 ರೂಪಾಯಿ ಅಥವಾ?
ರೈತರಿಗೆ ಹೋಗುತ್ತೆ, ರೈತರಿಗೆ ಹೋಗುತ್ತೆ. ಏನಪ್ಪ 50 ml ಹಾಲಿನ ದರ ರೈತರಿಗೆ ಹೋಗುತ್ತೆ.
ಓಕೆ, ಜನ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ಏನ್ ಹೇಳ್ತೀರಿ? ಯಾಕಂತಂದ್ರೆ ಈಗಾಗಲೇ ಎಲ್ಲಾ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ, ತರಕಾರಿ ರೇಟು ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ.
ಯಾವುದೇ ದರವನ್ನು KMF ಇಂದ ಹೆಚ್ಚು ಮಾಡಿಲ್ಲ. ನಾವು 2 ರೂಪಾಯಿ 50 ml ಹಾಲನ್ನು ಏನು ನಾವು ಕೊಡ್ತಾ ಇದ್ದೀವಿ, ಆ 50 ml ಹಾಲಿನ ಮಾತ್ರ ದರವನ್ನು ತೊಳ್ತಾ ಇದ್ದೀವಿ, ಆ ಕಾಸ್ಟ್ ತೊಳ್ತಾ ಇದ್ದೀವಿ ಇಷ್ಟೇ.
ಓಕೆ, ಪ್ರತಿಮಾ,
ಓಕೆ,
ಮಮತಾ, ಈಗ ಹಾಲಿನ ದರ ಏರಿಕೆಯಲ್ಲಿ ಒಂದ್ ರೀತಿ KMF ನಿಜಕ್ಕೂ ಜಾಣತನ ತೋರ್ತಾ ಇದೆಯಾ ಅಂತ?
ಏನು
ಯಾಕಂದ್ರೆ 50 ml extra ಕೊಡ್ತಾ ಇದೀವಿ ಅಂತ, ಆದ್ರೆ ಅದೇ ದರಕ್ಕಲ್ಲ, 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಜನಕ್ಕೆ ಬೇಕಿಲ್ಲ ಅಂತಂದ್ರೂ ಎಕ್ಸ್ಟ್ರಾ ತೆಗೆದುಕೊಂಡು ಎಕ್ಸ್ಟ್ರಾ ದುಡ್ಡನ್ನು ಯಾಕೆ ಕೊಡಬೇಕು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಜನರ ಮನಸ್ಸಲ್ಲಿ ಮೂಡಲ್ವಾ? KMF ನ ಜಾಣತನ ಅಲ್ವಾ? ಪ್ರಶ್ನಿಸಿ ಅವರನ್ನ.
ಹೌದು ಪ್ರತಿಮಾ, ಖಂಡಿತವಾಗಿಯೂ. ಯಾಕಂತಂದ್ರೆ ಈಗಾಗಲೇ ಹಾಲು ಜಾಸ್ತಿ ಬರ್ತಾ ಇದೆ ಅನ್ನುವಂಥದ್ದು ಏನು KMF ಅಧ್ಯಕ್ಷರು ಹೇಳ್ತಾ ಇರುವಂಥದ್ದು. 50% ಜಾಸ್ತಿ ಆಗಿದೆ ಹಾಲು ಬರ್ತಾ ಇರುವಂಥದ್ದು. ಹಾಗಾಗಿ ಅದನ್ನ ನಾವು ವಿಲೇವಾರಿ ಮಾಡೋಕ್ಕಾಗಲ್ಲ. ಸೊ ಇದನ್ನ ನಾವು ಗ್ರಾಹಕರಿಗೆ ಜಾಸ್ತಿ ಹಾಲನ್ನ ಕೊಡ್ತೀವಿ, ಜಾಸ್ತಿ ಹಾಲನ್ನ ಕೊಟ್ಟು ಅದಕ್ಕೆ 2 ರೂಪಾಯಿ ಜಾಸ್ತಿ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇರುವಂಥದ್ದು. ಮುಖ್ಯವಾಗಿ ಈಗಾಗಲೇ ಏನು 14 ಹಾಲು ಒಕ್ಕೂಟಗಳು ಏನಿದಾವೆ ಅವು ಕೂಡ ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ರು. ನಮಗೆ ಏನು ಈಗಾಗಲೇ ಸಂಕಷ್ಟದಲ್ಲಿದ್ದೀವಿ, ಆರ್ಥಿಕ ಸಂಕಷ್ಟದಲ್ಲಿದ್ದೀವಿ ಅನ್ನುವಂಥದ್ದನ್ನು, ಹಾಗಾಗಿ ಕೂಡಲೇ ಹಾಲಿನ ದರವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ರು. ಅದರ ನಿಟ್ಟಿನಲ್ಲಿ KMF ಕೂಡ ಏನು ಸರ್ಕಾರದ ಜೊತೆಗೆ ಚರ್ಚೆಯನ್ನು ಕೂಡ ಮಾಡಿತ್ತು. ಹಾಲಿನ ದರವನ್ನು ಜಾಸ್ತಿ ಮಾಡಬೇಕು ಅನ್ನುವಂಥದ್ದನ್ನ ಈಗಾಗಲೇ CM ಬಳಿ ಕೂಡ ಮಾತುಕತೆ ಮಾಡಿದ್ರು. ಆದರೆ ಈಗಲೇ ಹೇಳ್ತಾ ಇರುವಂತಹ ಪ್ರಕಾರ ನಾವು ಯಾವುದೇ ರೀತಿಯಲ್ಲೂ ಕೂಡ ಹಾಲಿನ ದರವನ್ನು ಜಾಸ್ತಿ ಮಾಡಲಿಲ್ಲ, ಹಾಲು ಜಾಸ್ತಿ ಕೊಡ್ತಾ ಇದ್ದೀವಿ, 2 ರೂಪಾಯಿ ಹೆಚ್ಚಿಗೆ ಮಾಡಿದೀವಿ ಅಂತ. ಅಂದ್ರೆ ಇದು ಯಾವುದೇ ರೀತಿಯಲ್ಲಿ ನೋಡಿದ್ರು ಕೂಡ ಇದು 2 ರೂಪಾಯಿ ಜಾಸ್ತಿನೇ. ಯಾಕಂತಂದ್ರೆ ಜನ 2 ರೂಪಾಯಿ ಹೆಚ್ಚು ಕೊಟ್ಟು 1 ಲೀಟರ್ 50 ml ಹಾಲನ್ನು ತೆಗೆದುಕೊಳ್ಬೇಕಾಗತ್ತೆ. ಅದು ಅರ್ಧ ಲೀಟರ್ ತೆಗೆದುಕೋಬೇಕು ಅಂತಂದ್ರೆ 550 ml ಹಾಲಿರುತ್ತೆ. ಬರೀ 50 ml ಏನು ಹಾಲು ಜಾಸ್ತಿ ಇರುತ್ತೆ, 2 ರೂಪಾಯಿ ಜಾಸ್ತಿ ಕೊಡಬೇಕಾಗುತ್ತೆ. ಅಂದ್ರೆ 2 ರೂಪಾಯಿ 10 ಪೈಸೆ ಜಾಸ್ತಿ ಮಾಡಿದ್ವಿ. ಆದ್ರೆ ಜನರಿಗೆ, ಗ್ರಾಹಕರಿಗೆ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ 2 ರೂಪಾಯಿ ಜಾಸ್ತಿ ಕೊಡಬೇಕಾಗುತ್ತೆ ಜನ ಅಂತ ಹೇಳ್ತಾ ಇರುವಂಥದ್ದು ಇವಾಗಲೇ ಪ್ರತಿಮಾ.
ಮಮತಾ, ಅಂದ್ರೆ ಈಗ ಒಂದು ಕ್ಲಾರಿಟಿ ಬೇಕು. ಈಗ ಅರ್ಧ ಲೀಟರ್ ಹಾಲು ಬೇಕು ನಮಗೆ ಅಂತಂದ್ರೆ ಅರ್ಧ ಲೀಟರ್ ಹಾಲಿನ ಪ್ಯಾಕ್ನಲ್ಲೂ ಕೂಡ 50 ml extra ಇರುತ್ತಾ, 2 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತಾ ಅಥವಾ ಹೇಗೆ ಅದನ್ನ ಅರ್ಧ ಕೊಡ್ತಾರಾ? ಯಾವ ರೀತಿಯಲ್ಲಿ ಕ್ಲಾರಿಟಿ ಕೊಡ್ತಾ ಇದೆ KMF ಈ ಬಗ್ಗೆ?
ಪ್ರತಿಮಾ, ಹೌದು. ಅಂದ್ರೆ 1 ಲೀಟರ್ ಅಂತಂದ್ರೆ 1000 ml, ಅಂದ್ರೆ 1050 ml ಇರುತ್ತೆ. ಅದೇ ರೀತಿ ಅರ್ಧ ಲೀಟರ್ ಅಂತಂದ್ರೆ 500 ml ಇರುತ್ತೆ, 550 ml ಅಂದ್ರೆ 50 ml ಹೆಚ್ಚಿಗೆ ಹಾಲಿರುತ್ತೆ. ಇದು ಅದರಲ್ಲೂ ಕೂಡ ಮೆನ್ಷನ್ ಮಾಡಲಾಗುತ್ತೆ, 50 ml ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನು. ಹಾಗಾಗಿ ಜನ ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು KMF ಕೂಡ ಈಗಾಗಲೇ ಮನವಿ ಮಾಡ್ಕೊಂಡಿದೆ. ಜನ ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅಂದ್ರೆ ಬೇಸರ ಪಡ್ಕೋಬೇಡಿ, ಇದಕ್ಕೆ KMF ಜೊತೆಗೆ ನೀವು ಕೂಡ ಸಹಕರಿಸಿ ಅನ್ನುವಂತಹ ಮನವಿಯನ್ನು ಕೂಡ ಮಾಡಿಕೊಂಡಿದೆ. ಯಾಕಂತಂದ್ರೆ ನಮ್ಮ ಹತ್ರ ಜಾಸ್ತಿ ಹಾಲು ಬರ್ತಾ ಇದೆ, ಈಗಾಗಲೇ 1 ಕೋಟಿ ಸಂಗ್ರಹ ಆಗ್ತಾ ಇದೆ ಹಾಲು. ಹಾಗಾಗಿ ಆ ಹಾಲನ್ನ ನಾವು ಬೇರೆ ರೀತಿಯಲ್ಲಿ ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ನಮಗೆ ಅದನ್ನ ವೇಸ್ಟ್ ಮಾಡೋಕ್ಕೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ನಾವು ಹಾಲನ್ನು ಜಾಸ್ತಿ ಕೊಡ್ತೀವಿ, ಇದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, 50 ml ಜಾಸ್ತಿ ಹಾಲನ್ನು ಕೊಡ್ತೀವಿ, 2 ರೂಪಾಯಿ ಜಾಸ್ತಿ ಕೊಡಿ ಅನ್ನುವಂಥದ್ದು. ಅದರಲ್ಲೂ ನೀವು ಹೇಳಿದ ಹಾಗೇನೆ ಜಾನಕುರುಡುತನ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನಾವು ಜಾಸ್ತಿ ಮಾಡಲಿಲ್ಲ, 2 ರೂಪಾಯಿ ಹೆಚ್ಚಿಗೆ ಮಾಡಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ರೆ 2 ರೂಪಾಯಿ ಜಾಸ್ತಿ ಕೊಡಿ ಗ್ರಾಹಕರು ಅನ್ನುವಂಥದ್ದನ್ನು ಕೂಡ KMF ಹೇಳುತ್ತೆ. ಹಾಗಾಗಿ ಇಲ್ಲಿ ಈಗಾಗಲೇ ಜನರು ಏನು ಎಲ್ಲ ರೀತಿಯಲ್ಲೂ ಕೂಡ ದರ ಹೆಚ್ಚಿಗೆ ಆಗಿರುವಂಥದ್ದು, ತರಕಾರಿ ದರ ಇರ್ಬೋದು, ಎಲ್ಲ ಈಗಾಗಲೇ ಜಾಸ್ತಿ ಆಗ್ತಾ ಇದೆ. ಹಾಲಿನ ದರ ಕೂಡ ಈಗಾಗಲೇ ಜಾಸ್ತಿ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ಇದು ಒಂದು ರೀತಿಯಲ್ಲಿ ಬರೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ದಿನನಿತ್ಯವೂ ಕೂಡ ಹಾಲು ಬೇಕೇ ಬೇಕು. ಹಾಗಾಗಿ ಇದು ಜನರಿಗೆ ಮತ್ತಷ್ಟು ಹೊರೆ ಆಗಲಿದೆ ಅಂತಲೇ ಹೇಳ್ಬೋದು. ಪ್ರತಿಮಾ,
ಅಂತ ಹಾಲಿನ ಒಂದು ಸಂಗ್ರಹ ಹೆಚ್ಚಳವಾಗ್ತಾ ಇದೆ ಅಂತಂದ್ರೆ ಅದಕ್ಕೆ ನಿಜಕ್ಕೂ ಈ ರೀತಿ ದುಬಾರಿ ದರವನ್ನ ಏರಿಸುವಂಥದ್ದು ಸರಿಯಾದ ಕ್ರಮ ಅಂತ ಅನಿಸುತ್ತಾ? ಜನಸಾಮಾನ್ಯರು ಇದನ್ನ ಒಪ್ಕೊಳ್ತಾರೆ ಅಂತ ಅನಿಸುತ್ತಾ? ಆ ನಿಟ್ಟಿನಲ್ಲಿ ಏನಾದರೂ ವಿವೇಚನೆ ಅಥವಾ ಚಿಂತನೆಯನ್ನ ಮಾಡಿದ್ಯಾ KMF ಅನ್ನೋದು ಪ್ರಮುಖ ಪ್ರಶ್ನೆಯಾಗತ್ತೆ ಅಂತ.
ಈ ಪ್ರಶ್ನೆಯನ್ನು ನಾವು ಕೂಡ ಕೇಳಿದ್ವಿ. ಯಾಕಂತಂದ್ರೆ ಹಾಲು ಜಾಸ್ತಿ ಬರುತ್ತೆ ಅಂದಿದ ತಕ್ಷಣ ಏನು ಜಾಸ್ತಿ ಹಾಲು ಕೊಟ್ಟು, ಯಾಕಂತಂದ್ರೆ ಪ್ರತಿ ಬಾರಿಯೂ ಕೂಡ ದರ ಏರಿಕೆ ಮಾಡ್ತಾನೆ ಇರುತ್ತೆ KMF. ಹಾಗಾಗಿ 50 ml ಜಾಸ್ತಿ ಹಾಲು ಕೊಟ್ಟು ಇಷ್ಟೊಂದು ದರ ಏರಿಕೆ ಮಾಡೋದು ಸರಿಯಲ್ಲ, ಇದ್ರ ಬಗ್ಗೆ ಇನ್ನೊಂದ್ಸಲ ಚರ್ಚೆ ಮಾಡ್ತೀರಾ ಅನ್ನುವಂಥದ್ದನ್ನು ಕೂಡ ನಾವು ಕೇಳಿದ್ವಿ. ಹಾಗಾಗಿ ಈ ಬಗ್ಗೆ ಈಗಾಗಲೇ CM ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ನಾವು ಹಾಲಿನ ದರ ಜಾಸ್ತಿ ಮಾಡೋದಿಲ್ಲ ಅನ್ನುವಂಥ ಮಾತನ್ನೇ ಹೇಳಿದ್ದೀವಿ ಅನ್ನುವಂಥದ್ದು ಇವತ್ತು ಕೂಡ ಏನು KMF ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಇದು ದರ ಜಾಸ್ತಿ ಅಲ್ಲ, CM ಜೊತೆ ಸರ್ಕಾರ ಜೊತೆ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನಾವು ಜಾಸ್ತಿ ಮಾಡೋದಿಲ್ಲ ಅನ್ನುವಂಥದ್ದನ್ನೇ ನಾವು ಹೇಳಿರುವಂಥದ್ದು. ಯಾಕಂತಂದ್ರೆ ಸರ್ಕಾರ ಕೂಡ ಇದಕ್ಕೆ ಅಂದ್ರೆ ಕಳೆದ ಬಾರಿಯೂ ಕೂಡ ಒಂದಷ್ಟು ಸಲ ಇದನ್ನ ಏನು ಹಾಲಿನ ದರ ಜಾಸ್ತಿ ಮಾಡುವಂತಹ ಸಂದರ್ಭದಲ್ಲಿ ಸಭೆಯನ್ನು ಮುಂದೂಡ್ತಾನೆ ಇತ್ತು. ಯಾಕಂತಂದ್ರೆ ಜನ ಆಕ್ರೋಶಗೊಳ್ತಾರೆ ಅನ್ನುವಂಥದ್ದು. ಕಳೆದ ಏನು ಏಪ್ರಿಲ್ನಲ್ಲಿ ಜಾಸ್ತಿ ಮಾಡುವಂತಹ ಸಂದರ್ಭದಲ್ಲಿ 5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಹೇಳಿ ಹಾಲು ಒಕ್ಕೂಟಗಳು 14 ಹಾಲು ಒಕ್ಕೂಟಗಳು ಏನಿದಾವೆ ಅವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಹಲವಾರು ಬೇಡಿಕೆಗಳನ್ನು ಅಂದ್ರೆ ತಮ್ಮ ಏನು ಆರ್ಥಿಕ ನಷ್ಟದ ಕಾರಣಗಳನ್ನು ಕೂಡ ಇಟ್ಕೊಂಡಿದ್ರು. 5 ರೂಪಾಯಿ ಜಾಸ್ತಿ ಮಾಡುವಂಥದ್ದನ್ನ ಬೇಡಿಕೆ ಇಟ್ಟಂತಹ ಸಂದರ್ಭದಲ್ಲಿ 3 ರೂಪಾಯಿ ಜಾಸ್ತಿ ಆಗಿತ್ತು. ಆದ್ರೆ ಇದು ನೇರವಾಗಿ ರೈತರಿಗೆ ಹೋಗಿತ್ತು. ಆದ್ರೆ ಈ ಬಾರಿ ಆ ಸಂದರ್ಭದಲ್ಲೂ ಕೂಡ ಸರ್ಕಾರ ಒಂದಷ್ಟು ಸಮಯ ಈ ಏನು ದರ ಏರಿಕೆಯನ್ನು ಮುಂದೂಡ್ತಾನೆ ಬಂದಿತ್ತು. ಅದಾದ ಬಳಿಕ 3 ರೂಪಾಯಿ ಜಾಸ್ತಿ ಮಾಡಿತ್ತು. ಈಗ ಮತ್ತೆ ಈ ಒಂದು ಅಂದ್ರೆ ಏನು ಮೊನ್ನೆ ಲೋಕಸಭಾ ಚುನಾವಣೆ ಏನಿತ್ತು ಆ ಸಂದರ್ಭದಲ್ಲಿ ಕೂಡ ಬೇಡಿಕೆಯನ್ನ ಇಟ್ಟಿತ್ತು. ಆದ್ರೆ ಚುನಾವಣೆ ಮುಗೀಲಿ, ಅದಾದ್ಮೇಲೆ ಮಾತುಕತೆ ಮಾಡೋಣ ಅನ್ನುವಂತಹ ನಿಟ್ಟಿನಲ್ಲಿ ಮುಂದೂಡ್ತಾ ಇತ್ತು. ಸೊ ಈಗ ಏನು CM ಜೊತೆಗೆ ಚರ್ಚೆಯನ್ನ ಕೂಡ ಮಾಡಿ ಅದಾದ ಬಳಿಕ ಈಗ 2 ರೂಪಾಯಿ ಜಾಸ್ತಿ ಮಾಡಿರುವಂಥದ್ದು. ಇದು ನೇರವಾಗಿ ಏನು ಗ್ರಾಹಕರಿಗೆ ಹೊರೆ ಆಗುವಂಥದ್ದು. ಯಾಕಂತಂದ್ರೆ ಈಗಾಗಲೇ ನಾವು ಹೇಳಿದಂಥ ಪ್ರಕಾರ ಪ್ರತಿ ದಿನವೂ ಕೂಡ ಗ್ರಾಹಕರಿಗೆ ಹಾಲು ಬೇಕೇ ಬೇಕು.
ರೈಟ್.
ಆದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬಹುದು, ಇದರಲ್ಲಿ ಹಾಲಿನ ದರ ಮಾತ್ರ ಇದು ಜಾಸ್ತಿ ಆಗಿರುವಂಥದ್ದು. ಮೊಸರು ಯಾವುದಕ್ಕೂ ಕೂಡ ಇದು ಅನ್ವಯ ಆಗೋದಿಲ್ಲ. ಪ್ರತಿ ಹಾಲಿನ ದರ ಅಂದ್ರೆ 42.
ಬಟ್ ಮಮತಾ, ಈಗ ನಾವು ಈ ಹಿಂದೆ ಕೂಡ ಗಮನಿಸಿದ್ವಿ, ಯಾವಾಗಲೂ ಹಾಲಿನ ದರವನ್ನ ಒಮ್ಮೆ ಹೆಚ್ಚಳ ಮಾಡಿದ್ರು ಅಂತಂದ್ರೆ ಕೆಲವೇ ದಿನಗಳಲ್ಲಿ ಹಾಲಿನ ಉತ್ಪನ್ನಗಳು, ಮೊಸರು ಇದರೆಲ್ಲ ದರ ಹೆಚ್ಚಳ ಮಾಡುತ್ತದೆ. ಹಾಗಾಗಿ ಇದು ಆರಂಭ ಅಷ್ಟೇನಾ? ಈಗ ಮೊಸರು ಮತ್ತು ಹಾಲಿನ ಉತ್ಪನ್ನಗಳ ದರ ಹೆಚ್ಚಳ ಆಗದೆ ಇದ್ರು ಮುಂದಿನ ದಿನಗಳಲ್ಲಿ ಅದು ಕೂಡ ಆಗುವ ಸೂಚನೆಗಳು ಸಿಗ್ತಾ ಇದೆಯಾ? ಅಥವಾ ಕೇವಲ ಹಾಲು ಹೆಚ್ಚಳ ಆಗಿದೆ ಹಾಗಾಗಿ ಹೆಚ್ಚಿಗೆ ಹಾಲು ಕೊಟ್ಟು ಹೆಚ್ಚಿಗೆ ದುಡ್ಡು ತಗೊಳ್ತೀವಿ ಅನ್ನೋದು KMFನ ಧೋರಣೆನಾ?
ಪ್ರತಿಮಾ, ಹೌದು, ಸದ್ಯಕ್ಕಂತೂ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ. ಆದರೆ ಇನ್ನುಳಿದಂತಹ ಹಾಲಿನ ಉತ್ಪನ್ನಗಳ ದರ ಯಾವುದೂ ಕೂಡ ಜಾಸ್ತಿ ಆಗಲಿಲ್ಲ. ಜೊತೆಗೆ ಮೊಸರಿನ ದರ ಕೂಡ ಜಾಸ್ತಿ ಆಗಲಿಲ್ಲ. ಆದರೆ ಇದರ ಜೊತೆಗೆ ಅಂದರೆ ದಿನ ಕಳೆದಂತೆ ಮತ್ತೆ ಮೊಸರು ದರವನ್ನು ಕೂಡ ಜಾಸ್ತಿ ಮಾಡುವಂತಹ ಸಾಧ್ಯತೆ ಇರಬಹುದೇನೋ. ಯಾಕಂತಂದ್ರೆ ಈಗಾಗಲೇ ಹಾಲಿನ ದರ ಜಾಸ್ತಿ ಮಾಡಿದಂತಹ ಸಂದರ್ಭದಲ್ಲಿ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗತ್ತೆ. ಜನ ಒಂದಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂತಂದ್ರೆ ದಿನಬಳಕೆಯ ವಸ್ತುಗಳು ಪ್ರತಿಯೊಂದು ಕೂಡ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಜನರಿಗೂ ಕೂಡ ಒಂದಷ್ಟು ಏನು ಆಕ್ರೋಶಗೊಳ್ತಾರೆ.
Right,
ಹಾಗಾಗಿ ಹಾಲಿನ ದರ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಅದ್ರ ಜೊತೆಗೆ ಮೊಸರು ಕೂಡ ಬೇಕಾಗತ್ತೆ ಜನರಿಗೆ. ಮೊಸರು ಕೂಡ ಜಾಸ್ತಿ ಆದರೆ ಜನ ಇನ್ನಷ್ಟು ಏನು ಸಿಟ್ಟುಗೊಳಗಾಗ್ತಾರೆ. ಹಾಗಾಗಿ ಇದೆಲ್ಲವನ್ನು ಕೂಡ ನೋಡಿಕೊಂಡು ಆಮೇಲೆ ಎಲ್ಲ ಉತ್ಪನ್ನಗಳ ದರವನ್ನು ಕೂಡ ಜಾಸ್ತಿ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಪ್ರತಿಮಾ.
thank you Mamata ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.